ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೂನಿವರ್ಸ್ ನನಗೆ ಏನು ಹೇಳ್ತಾ ಇದೆ ಇದ್ರ ಬಗ್ಗೆ ತಿಳಿದುಕೊಳ್ತಕ್ಕಂಥದ್ದು ಹೇಗೆ, ಈಗ ಯೂನಿವರ್ಸ್ನಿಂದ ಸಂದೇಶ ಸಿಗ್ತಕ್ಕಂಥದ್ರ ಬಗ್ಗೆ, ಯೂನಿವರ್ಸ್ನೊಂದಿಗೆ ಕನೆಕ್ಟ್ ಆಗ್ತಕ್ಕಂಥದ್ರ ಬಗ್ಗೆ, ಯೂನಿವರ್ಸ್ನ ಶಕ್ತಿ ಸಾಮರ್ಥ್ಯ, ಜೀವನ ಮನುಷ್ಯನದ ಶಕ್ತಿ ಸಾಮರ್ಥ್ಯ, ಇದರ ಕಾರ್ಯಾವಳಿಗಳು, ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ವಿಡಿಯೋಸ್ ಲಭ್ಯ ಇದೆ. ಈ ಒಂದು ವಿಡಿಯೋದಲ್ಲಿ ನಮಗೆ ಯೂನಿವರ್ಸ್ ಏನು ಹೇಳ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನು ಕಾರ್ಯ ಮಾಡಬೇಕು, ಅದನ್ನು ತಿಳ್ಕೊಳ್ತಕ್ಕಂಥದ್ದು ಹೇಗೆ. ಇದು ಒಂದು ರೀತಿಯಾಗಿ ಇಂದ್ರಜಾಲದಂತೆ ಜೀವನವೇ ಅಯೋಮಯ, ಹಾಗೆ ಲಿಖಿತವಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಅಲಿಖಿತವಾಗಿಯೇ ಕಾಣುತ್ತೆ. ಅಂದರೆ ಭವಿಷ್ಯ ಎಂಬತಕ್ಕಂಥದ್ದು ಪ್ರಶ್ನಾರ್ಥಕ ಚಿಹ್ನೆ. ಹಾಗಾಗಿ ಯಾವುದು ನಿರ್ದಿಷ್ಟವಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಅಲಿಖಿತವಾಗಿ ಕಾಣುತ್ತೆ. ಅಂಥ ಸಂದರ್ಭದಲ್ಲಿ ಇಂತಹ ಘಟನೆಗಳೇ ಇದೇ ರೀತಿಯಾಗಿ ನನ್ನ ಜೀವನದಲ್ಲಿ ನಡೆಯುತ್ತೆ ಎಂಬತಕ್ಕಂಥದ್ದು ನಿರ್ದಿಷ್ಟತೆ ಇಲ್ಲ. ಹೀಗಿದ್ದಾಗ ನಮ್ಮ ಬಗ್ಗೆ ನಮಗೆ ಅರಿವಿಲ್ಲ, ನಮ್ಮ ಮುಂದಿನ ಜೀವನದ ಕಾರ್ಯಾವಳಿಗಳ ಬಗ್ಗೆ ಅರಿವಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಯೂನಿವರ್ಸ್ನ ಬಗ್ಗೆ ನಾವೇನು ಮಹಾ ತಿಳಿದಿದ್ದೇವೆ, ಆ ಯೂನಿವರ್ಸ್ನ ಕಾರ್ಯವೈಖರಿ ಆದರೂ ಏನು, ಅದು ಇಂತಹದ್ದೇ ಸಂದೇಶವನ್ನು ನಮಗೆ ಕೊಡ್ತಾ ಇದೆ ಅಂತ ತಿಳಿತಕ್ಕಂಥದ್ದು ಆದರೂ ಹೇಗೆ ಎಂಬತಕ್ಕಂಥ ಮನಸ್ಥಿತಿ ಅವಶ್ಯವಾಗಿ ಬರುತ್ತೆ. ಹಾಗಿದ್ದಲ್ಲಿಯೂ ಕೂಡ ಪ್ರತಿಯೊಂದು ಜೀವಗಳು ಕೂಡ ಯೂನಿವರ್ಸ್ನ ಭಾಗವೇ ಆಗಿದ್ದಾರೆ. ಅದರಿಂದಾಗಿ ಯೂನಿವರ್ಸ್ನೊಂದಿಗೆ ಸದಾ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂಥ ಜೀವ ಸ್ವಲ್ಪ ಒಂದು ಕಾನ್ಶಿಯಸ್ನೆಸ್, ಅಂದರೆ ಒಂದು ಜಾಗೃತ ಮನೋಭಾವದಿಂದ ಅದರಲ್ಲಿ ತಾಳ್ಮೆ, ಸಹನೆ, ಸಂಯಮ ಎಂಬತಕ್ಕಂತಹ ವಿಷಯಗಳೊಂದಿಗೆ ಜೀವ ಗಮನಿಸಿದಂತಹ ಪಕ್ಷದಲ್ಲಿ ಯೂನಿವರ್ಸ್ನಿಂದ ಲಭ್ಯವಾಗ್ತಕ್ಕಂತಹ ಮಾಹಿತಿಗಳು ಮತ್ತು ಜ್ಞಾನ ಮತ್ತು ಮಾರ್ಗದರ್ಶನ ಮತ್ತು ಸಂದೇಶ ಮತ್ತು ತಿಳುವಳಿಕೆ ಎಂಬತಕ್ಕಂಥದ್ದು ಆ ಜೀವಕ್ಕೆ ಪ್ರಾಪ್ತಿಯಾಗತ್ತೆ. ಉದಾಹರಣೆಗೆ ದೇಹ ರಚನೆಗೆ ಸಂಬಂಧಪಟ್ಟಂತೆ ಇಂತಹ ವಿಭಾಗದಲ್ಲಿ ಕಾರ್ಯವನ್ನು ಒಂದು ಜೀವ ಮಾಡಬೇಕಂದ್ರೆ ಆ ದೇಹ ವೈಖರಿ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ತಕ್ಕನಾಗಿಯೇ ರಚಿತವಾಗಿರುತ್ತೆ. ಉದಾಹರಣೆಗೆ ಒಂದು ಸರ್ಕಸ್ಸಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಅವರ ಶರೀರ ಒಂದು ಫೋಲ್ಡ್ ಆಗುವಂತೆ ಮಡಚುವಂತೆ ಕೂಡ ನಿರ್ಮಾಣವನ್ನು ಅವ್ರು ಮಾಡ್ಕೊಂಡಿದ್ರೂ ಕೂಡ ಅದಕ್ಕೆ ತಕ್ಕನಾಗಿ ಅತಿಯಾಗಿ ಉದ್ದ ಇದ್ದಂಥ ಪಕ್ಷದಲ್ಲಿ ಸರ್ಕಸ್ನಲ್ಲಿ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದಕ್ಕೆ ಬಗ್ಗೋದು ಅಥವಾ ತನ್ನನ್ನೇ ತಾನು ರೋಲ್ ಮಾಡಿಕೊಂಡಂತೆ ಒಂದು ಚಕ್ರಗಳ ಒಳಗಡೆ ಸುತ್ತಕೊಂಡು ಹೋಗೋದು ಸಾಧ್ಯ ಆಗೋದಿಲ್ಲ, ಮುರಿದು ಹೋಗ್ಬಿಡ್ತಾನೆ ಮನುಷ್ಯ. ತುಂಬ ಗಿಡ್ಡ ಆದಂತಹ ಪಕ್ಷದಲ್ಲಿ ಆ ಚಕ್ರದಲ್ಲಿ ಚಲನೆಯನ್ನ ಮಾಡ್ಲಿಕ್ಕಾಗೋದಿಲ್ಲ, ಕುಬ್ಜ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಹಾಗಾಗಿ ಒಂದು ಸರ್ಕಸ್ಸಲ್ಲಿ ಕಾರ್ಯವೈಖರಿಯನ್ನ ಮಾಡ್ತಕ್ಕಂತಹ ಕರ್ಮಫಲವನ್ನ ಒಂದು ಜೀವ ತಂದಿದೆ ಅಂದರೆ ಅದಕ್ಕೆ ಸಮಾನಾಂತರವಾದಂತಹ ದೇಹವೂ ಕೂಡ ಜೀವಕ್ಕೆ ಪ್ರಾಪ್ತಿಯಾಗಿರುತ್ತೆ. ಇದನ್ನು ನಾನು ಉದಾಹರಣೆಯನ್ನಾಗಿ ಕೊಟ್ಟೆ. ಈ ಉದಾಹರಣೆಯನ್ನಾಗಿ ತಿಳಿಯುವ ಮೂಲಕ ನಮ್ಮ ಒಂದು ಕಾನೂನಾತ್ಮಕ ವಿಭಾಗಗಳ ಸಂಬಂಧಪಟ್ಟಂತೆ, ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಒಂದು ಮಿಲಿಟರಿ ಆಗಿರ್ಬೋದು, ಅಥವಾ ಸೈನ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಆಗಿರ್ಬೋದು, B S B S F ಆಗಿರ್ಬೋದು, ಸಿ ಆರ್ ಪಿ ಎಫ್ ಆಗಿರ್ಬೋದು, ಬೇರೆ ಅನ್ಯ ವಿಭಾಗಗಳೇ ಆಗಿರ್ಬೋದು. ಆ ವಿಭಾಗಗಳಲ್ಲಿ ಶಾರೀರಿಕ ರಚನೆ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ಹೆಚ್ಚಿನದಾಗಿ ಫಿಸಿಕಲ್ ಫಿಟ್ನೆಸ್ ಅಂತ ಮಾನ್ಯತೆಯೊಂದಿಗೆ ಆ ಒಂದು ಜೀವಗಳನ್ನ ನಾಮನಿರ್ದೇಶಿತ ಅಥವಾ ನಿರ್ದೇಶನಗೊಳಿಸಲಾಗುತ್ತೆ ಅಥವಾ ಇಂಥ ಒಂದು ಹುದ್ದೆಗೆ ಆಯ್ಕೆಯನ್ನು ಮಾಡಿಕೊಳ್ಳಲಾಗತ್ತೆ. ಹಾಗಿದ್ದಾಗ ಒಂದು ವಿಭಾಗದಲ್ಲಿ ಜೀವ ಈ ಕಾರ್ಯವೈಖರಿಯನ್ನ ತಂದಿದೆ ಅಂದ್ರೆ ಅದಕ್ಕೆ ತಕ್ಕನಾಗಿ ಯೂನಿವರ್ಸ್ ಕೂಡ ಆ ದೇಹಗಳನ್ನ, ಆ ಜೀವದ ಮನಸ್ಥಿತಿಯನ್ನ, ಆ ಜೀವದ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತಹ ಜಾಗ, ಸ್ಥಾನ ಅಂತ ಕರಿತೇವೆ ಅದಕ್ಕೆ. ಹಾಗೆಯೇ ಜೀವಗಳು ಅಂದ್ರೆ ಸಂಬಂಧಗಳು, ಹಾಗೆಯೇ ಅದಕ್ಕೆ ಬೇಕಾದಂತಹ ಜ್ಞಾನ ಮತ್ತು ಅದಕ್ಕೆ ಬೇಕಾದಂತಹ ಅನುಕೂಲ ತರಬೇತಿಗಳನ್ನ ಯೂನಿವರ್ಸ್ ಕೊಟ್ಟೇ ಕೊಟ್ಟಿದೆ, ಕೊಡ್ತಾನೂ ಇದೆ, ಮುಂದೆ ಕೂಡ ನಡೆಯುತ್ತೆ. ಹಾಗಿದ್ದಾಗ ಈ ಒಂದು ಅಂಶಗಳೆಲ್ಲವೂ ಕೂಡ ನಿಮಗೆ ಒಂದು ಮ್ಯಾಕ್ಸಿಮಮ್ ಒಂದು ಮೂಲ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ ಒಂದು ಆಧಾರ ಆಯ್ತು. ಹೀಗಿದ್ದಾಗ ಒಂದು ಜೀವಕ್ಕೆ ಅನ್ವಯಿಸುವಂತೆ ಪ್ರಕೃತಿಯೇ ನಿರ್ಮಾಣ ಮಾಡುತ್ತೆ ಅಂದ್ರೆ ಆ ಒಂದು ಸಂಯಮದಿಂದ ನೀವು ಆಲಿಸಿದಂತಹ ಪಕ್ಷದಲ್ಲಿ ಯಾವ ಕೆಲಸ ಕಾರ್ಯಗಳಿಗೆ ಜೀವ ಉತ್ಸಾಹದಿಂದ ಕಾರ್ಯ ಮಾಡುತ್ತೆ. ಹಲವಾರು ವಿಷಯಗಳು ಬರ್ತಾವ ಒಂದು ದಿನಕ್ಕೆ. ಒಬ್ಬ ಮನುಷ್ಯನಿಗೆ ಈಗಿದ್ದಂತಹ ವಿಷಯಗಳು ಮತ್ತಿನ್ನೊಂದು ಸ್ವಲ್ಪ ಸಮಯಕ್ಕೆ ಇರೋದೇ ಇಲ್ಲ. ಪ್ರತಿಯೊಂದು ಕೂಡ ಬದಲಾವಣೆಯನ್ನ ಹೊಂದುತ್ತಾ ಇರುತ್ತೆ. ಆದ್ರೆ ಆ ಜೀವ ಯಾವ ವಿಷಯವನ್ನ ಆಯ್ಕೆ ಮಾಡಿಕೊಳ್ಳುತ್ತೆ, ಆ ಆಯ್ಕೆ ಮಾಡಿಕೊಂಡಂತಹ ಹತ್ತಾರು ವಿಷಯಗಳು ಬಂದು ಒಂದು ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ನಾನಿಂಥ ಒಂದು ಬಿಸ್ನೆಸ್ ಮಾಡಬೇಕು, ಅಥವಾ ನಾನೊಂದು ವಿದ್ಯಾಭ್ಯಾಸ ಮಾಡಬೇಕು, ನಾನಿಂಥ ಒಂದು ಹುದ್ದೆಯನ್ನು ಮಾಡಬೇಕು, ಅಥವಾ ನಾನೊಂದು ಮನೆಯನ್ನು ಮಾಡಬೇಕು, ಅಥವಾ ನಾನು ಮದುವೆಯನ್ನ ಆಗಬೇಕು, ಅಥವಾ ನಾನು ಯಾವುದ ಇನ್ನಿತರ ಸಾಮಾಜಿಕ ಕಾರ್ಯಗಳನ್ನು, ಧಾರ್ಮಿಕ ಕಾರ್ಯಗಳನ್ನು, ರಾಜಕೀಯ ಕಾರ್ಯಗಳನ್ನು ಮಾಡಬೇಕು ಎಂಬತಕ್ಕಂಥದ್ರಲ್ಲಿ ಯಾವುದಾದ್ರೂ ಒಂದು ವಿಭಾಗ ಆಗಿರಬಹುದು. ಇನೋವೇಷನ್ನು, ನಾನು ಮೊದಲೇ ಹೇಳಿದಂತೆ ರಾಜ್ಯ ರಕ್ಷಣೆ, ದೇಶ ರಕ್ಷಣೆ, ಜೀವಗಳ ರಕ್ಷಣೆಗೆ ಸಂಬಂಧಪಟ್ಟಂತೆ ಯಾವುದೋ ವಿಧಾನದಲ್ಲಾಗಿರ್ಬೋದು. ಕಾರ್ಯವೈಖರಿಯನ್ನ ಆ ಜೀವ ಆಯ್ಕೆ ಮಾಡಿಕೊಂಡಂತಹ ಪಕ್ಷದಲ್ಲಿ ಆ ಜೀವಕ್ಕೆ ಅಡಚಣೆಗಳು, ಬಾಧೆಗಳು ಆ ಕಾರ್ಯಕ್ಕೆ ಏನು ನಿಮ್ಗೆ ಆಲೋಚನೆ ಬಂತು, ಆ ಕಾರ್ಯಕ್ಕೆ ಅಡಚಣೆಗಳು ಬಾಧೆಗಳು ಇಲ್ಲದೆ ಆ ಜೀವ ಬಂದಂಥ ವಿಷಯಗಳ ಅನುಸಾರವಾಗಿ ಕಾರ್ಯವನ್ನ ಮಾಡಿ ಯಶಸ್ಸು ಪಡೆದರೆ ಆಗ ಯೂನಿವರ್ಸ್ನ ಸಂಕೇತ, ಯೂನಿವರ್ಸ್ ಕೊಟ್ಟಿರ್ತಕ್ಕಂತಹ ವಿಧಾನವೇ ಇದು. ಆ ಜೀವಕ್ಕೆ ಕರ್ಮಫಲಾನುಸಾರವಾಗಿ ನಡಿಲಿಕ್ಕೆ ದೊರೆತಕ್ಕಂಥ ಅವಕಾಶವೇ ಇದು ಎಂಬತಕ್ಕಂಥದ್ದನ್ನು ಪರಿಗಣಿಸಲಾಗುತ್ತೆ. ಈಗ ನಿಮಗೆ ಒಂದು ಚಿತ್ರಣ ಲಭ್ಯ ಆಗುತ್ತೆ. ಇದರನುಸಾರವಾಗಿ ಪ್ರತಿದಿನದ ಯಾವ ಸಂದೇಶಗಳು ನಿಮಗೆ ಪ್ರಾಪ್ತಿಯಾಗ್ತಾವೆ, ಯಾವ ವಿಷಯಗಳು ನಿಮ್ಮಲ್ಲಿ ಬರ್ತಾವೆ, ಆ ವಿಷಯಗಳಲ್ಲಿ ಸಮಂಜಸವಾದಂಥ ಕಾರ್ಯಕ್ಕೆ ನಿಮ್ಮ ದೇಹ ಸ್ಪಂದಿಸುವುದು, ಬುದ್ಧಿ ಸ್ಪಂದಿಸುವುದು, ಮಾತು ಸ್ಪಂದಿಸುವುದು, ನಿಮ್ಮ ಆ ಕಾರ್ಯದಲ್ಲಿ ಜೀವ ವಿಚಲಿತವಾಗೋದಿಲ್ಲ, ತಳಮಳಗೊಳ್ಳುವುದಿಲ್ಲ, ಆತಂಕಗೊಳ್ಳುವುದಿಲ್ಲ, ಭಯಗೊಳ್ಳುವುದಿಲ್ಲ ಅಥವಾ ಅವಸರ ಇರುವುದಿಲ್ಲ. ಇಂತಹ ಅಂಶಗಳಿಲ್ಲದೆ ಸಾವಧಾನವಾಗಿ ಶಾಂತ ರೀತಿಯಿಂದ ಆ ಕಾರ್ಯದಲ್ಲಿ ಸಂಪೂರ್ಣ ಮನಸ್ಥಿತಿಯನ್ನು ತೊಡಗಿಸಿ ಕಾರ್ಯವನ್ನ ಮಾಡುವುದರಲ್ಲಿ ಯಶಸ್ಸು ಏನು ಜೀವಕ್ಕೆ ಪ್ರಾಪ್ತಿಯಾಗತ್ತೆ, ಆ ಸಂದೇಶಗಳೇ ನಿಮಗೆ ಪ್ರತಿದಿನ ಹೆಣ್ಣು ಗಂಡು ಮಕ್ಕಳು ಅವರು ಇವರು ಅನ್ನದೇ ಯಾವುದೇ ತಾರತಮ್ಯವಿಲ್ಲದೆ ಸಂದೇಶಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಯಾವ ಕಾರ್ಯದಲ್ಲಿ ದೇಹಕ್ಕೆ ಅಡಚಣೆ ಇಲ್ಲ, ಮನಸ್ಸಿಗೆ ಅಡಚಣೆ ಇಲ್ಲ, ಬುದ್ಧಿಗೆ ಅಡಚಣೆ ಇಲ್ಲ, ನಿಮ್ಮ ಕಾರ್ಯಗಳಿಗೆ ಅಡಚಣೆ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ದೇಹಗಳೇನಿರ್ತಾವೆ, ಸಂಬಂಧಗಳಾಗಿರ್ಬೋದು, ಪರಿಚಯ ಆಗಿರ್ಬೋದು, ಸಮಾಜದ ಅಪರಿಚಿತ ಜನರೇ ಆಗಿರ್ಬೋದು, ಯಾವುದು ಅಡಚಣೆಯನ್ನು ಮಾಡೋದಿಲ್ಲ. ಅದರಲ್ಲಿ ಕಾರ್ಯವೈಖರಿಗಳಾಗ್ತಾವೆ, ಆ ಕಾರ್ಯ ಸಕಾರಾತ್ಮಕವಾಗಿರುತ್ತೆ. ಈಗ ಅವತ್ತಿನ ದಿನಕ್ಕೆ ಸಂಬಂಧಪಟ್ಟಂತೆ ಮಗು ಹೋಗಿ ವಿದ್ಯಾಭ್ಯಾಸವನ್ನು ಮಾಡ್ಕೊಬರ್ಬೇಕು, ಅಡಚಣೆ ಇಲ್ಲ, ಅದು ಯೂನಿವರ್ಸಿಂದ ಸಿಕ್ಕಿರ್ತಕ್ಕಂಥ ಜೀವಕ್ಕೆ ಸಿಕ್ಕಿರ್ತಕ್ಕಂಥ ಸಂದೇಶ. ಒಬ್ಬ ಮನುಷ್ಯ ಇರ್ತಾನೆ, ವ್ಯಾಪಾರ, ಉದ್ಯಮ, ವ್ಯವಹಾರ, ಬಿಸ್ನೆಸ್ ಇತ್ಯಾದಿ ಮಾಡ್ಕೊಂಡು ಬರಬೇಕು, ಅದಕ್ಕೆ ಯಾವುದು ಅಡಚಣೆ ಇಲ್ಲ, ಅದು ಕಾರ್ಯ ಆಗುತ್ತೆ, ಅದು ಯೂನಿವರ್ಸ್ನಿಂದ ಸಿಕ್ಕಿರ್ತಕ್ಕಂಥ ಸಂದೇಶ. ಒಬ್ಬ ಸ್ತ್ರೀ ಆಗಿರ್ಬೋದು, ಒಬ್ಬ ಹೆಣ್ಣು ಮಕ್ಕಳೇ ಆಗಿರ್ಬೋದು, ಅವರಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಕಾರ್ಯ ಆಯ್ಕೆ ಮಾಡ್ಕೋತಾರೋ, ಏನು ಆಯ್ಕೆ ಮಾಡ್ಕೋತಾರೆ, ಅದರಲ್ಲಿ ಯಾವುದು ಬಾಧೆ ಇಲ್ಲ, ಅದರ ಸಕಾರಾತ್ಮಕ ಕಾರ್ಯ, ಅದು ಯೂನಿವರ್ಸ್ನಿಂದ ಕರ್ಮ ಫಲಾನುಸಾರವಾಗಿ ಜೀವಕ್ಕೆ ಸಿಕ್ಕಿರ್ತಕ್ಕಂಥ ಅವಕಾಶ, ಸಂದೇಶ. ಯಾವಾಗ ಕಾರ್ಯಗಳಲ್ಲಿ ಸಕಾರಾತ್ಮಕತೆ ಇದೆ ಇರುತ್ತೆ, ಆ ಒಂದು ವಿಷಯಗಳಿಗೆ ಸಂಕಲ್ಪಗಳು ಹಲವಾರು ಬರ್ತಾ, ಆದ್ರೆ ಯಾರಿಗೆ ಅಡಚಣೆ ಆಗುತ್ತೆ, ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಕಾರ್ಯ ಆಗೋದಿಲ್ಲ, ಹಾನಿ ಉಂಟಾಗುತ್ತೆ, ಶಾರೀರಿಕ ಹಾನಿ, ಮಾನಸಿಕ ಹಾನಿ, ಅಥವಾ ಮರ್ಯಾದೆ ಹಾನಿ, ಅಥವಾ ಹಣಕಾಸಿನ ಹಾನಿ, ಅಥವಾ ಸಮಾಜದಲ್ಲಿ ನಿಮ್ಮ ಉನ್ನತಿಗೆ ಸಂಬಂಧಪಟ್ಟಂತೆ ಹಾನಿ ಆಗುತ್ತೆ. ಆ ಸಂದರ್ಭದಲ್ಲಿ ಯೂನಿವರ್ಸ್ನಿಂದ ಲಭ್ಯವಾಗಿರ್ತಕ್ಕಂತಹ ನಿಮಗೆ ಯಥಾಪ್ರಕಾರವಾದ ಸಂದೇಶ ಅಂತ ಹೇಳಲಿಕ್ಕೆ ಬರೋದೇ ಇಲ್ಲ. ಬದಲಿಗೆ ಅದನ್ನ ಅಡಚಣೆಯನ್ನು ಮಾಡ್ತಕ್ಕಂಥ ಜೀವಗಳು, ಮನುಷ್ಯರು, ತಾಂತ್ರಿಕ ಆತ್ಮಗಳು, ತಾಂತ್ರಿಕರು ಅಥವಾ ಅನ್ಯ ದುಷ್ಟರು ಅಥವಾ ದುಷ್ಟಶಕ್ತಿಗಳು, ಶತ್ರುಗಳು, ಇಂತಹವರು ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಯಾವಾಗ ನಿಮ್ಮ ಒಳ್ಳೆಯ ಕಾರ್ಯ ಅಂದನಿಸಿಕೊಂಡು ಪ್ರಥಮ ಹಂತದಲ್ಲಿ ಒಂದೆರಡು ಹಂತದಲ್ಲಿ ನಿಮಗೆ ಯಶಸ್ಸು ಲಭ್ಯವಾಗಿ ನಂತರದಲ್ಲಿ ಹಾನಿ ಬಾಧೆಗಳಾಗುತ್ತವೆಯೋ, ಆ ಕಾರ್ಯದಲ್ಲಿ ಒಂದು ಉತ್ತಮ ಫಲಿತಾಂಶವಿಲ್ಲವೋ, ಆ ಉತ್ತಮ ಫಲಿತಾಂಶವಿಲ್ಲದ ಕಾರ್ಯಕ್ಕೆ ನಿಮ್ಮ ದೇಹ, ಜೀವ, ಮಾತು, ಸಮಯ ಎಂಬತಕ್ಕಂಥದ್ದನ್ನ ನೀವು ವಿನಿಯೋಗಿಸುತ್ತಿರುತ್ತೀರೋ, ಆ ಸಮಯ, ಆ ಒಂದು ಸಂದೇಶ ಅಥವಾ ಆ ಒಂದು ವಿಷಯ ಯೂನಿವರ್ಸ್ನಿಂದ ನಿಮಗೆ ಲಭ್ಯವಾಗಿಲ್ಲ, ಬದಲಿಗೆ ಕುಟಿಲತೆಯಿಂದ ಅಥವಾ ಹಾನಿಕಾರಕ ಯಾವುದೋ ಒಂದು ಮಾರ್ಗದಿಂದ ನಡೀತಾ ಇದೆ ಅಂತ ಅರ್ಥ. ಯೂನಿವರ್ಸ್ನಿಂದ ಲಭ್ಯ ಆಗಿರ್ತಕ್ಕಂಥ ಸಂದೇಶದಲ್ಲಿ ಎಷ್ಟೆಷ್ಟು ನಾವು ಕೋಟಿ ಜನಗಳಿದ್ದೇವೆ, ಅದರಲ್ಲಿ ಯಾರಿಗೆ ಶಾರೀರಿಕ ಬಾಧೆ ಆಗ್ತಾ ಇಲ್ಲ, ಮಾನಸಿಕ ಬಾಧೆ ಆಗ್ತಾ ಇಲ್ಲ, ಕಾರ್ಯವೈಖರಿ ಸುಗಮವಾಗಿ ನಡೀತಾ ಇದೆ, ದೈವಕೃಪೆಯೇ ಅದು. ಅದು ಯೂನಿವರ್ಸ್ನಿಂದ ಸಿಕ್ಕಿರ್ತಕ್ಕಂಥ ಸಂದೇಶ. ಅದಕ್ಕೆ ಹೇಳ್ತಾರೆ, ಯಾವುದು ನಿನ್ನ ಭಾಗ್ಯದಲ್ಲಿರುತ್ತೋ ಆ ಕಾರ್ಯವನ್ನು ನೀನು ಮಾಡು, ಯಾವುದು ಬಾರ ಬರೋದಿಲ್ಲ ಅನ್ನುತ್ತೋ ಅದನ್ನು ಬಿಡು, ಬಾರೆನೆಂಬುದನ್ನ ಬಿಡು, ಇರುವ ಭಾಗ್ಯವನ್ನೆನೆದು ಬಾರೆನೆಂಬುದನ್ನ ಬಿಡು ಅಂತ ಬರೆದಿರ್ತಾ. ಇದಕ್ಕೆ ಇದು ಯೂನಿವರ್ಸ್ ಸಂದೇಶ. ನಿನ್ನ ಭಾಗ್ಯಕ್ಕೆ ಏನಿರುತ್ತೆ, ಅದು ಸಕಾರಾತ್ಮಕವಾಗಿ ಏನಿರುತ್ತೆ, ನಿನ್ನ ಜೀವ ಕರ್ಮಫಲ ತಂದಿದೆ, ಅದರಲ್ಲಿ ಯಥಾ ಪ್ರಕಾರವಾಗಿ ಶ್ರದ್ಧೆಯಿಂದ ಕಾರ್ಯವನ್ನು ನೀನು ಮಾಡು, ಅದರಲ್ಲಿ ನಿನಗೆ ಯಶಸ್ಸು ಲಭ್ಯ ಆಗತ್ತೆ ಅಂತ ಸಂದೇಶ. ಈಗ ನಿಮಗೆ ಗೊತ್ತಾಗಿರ್ಬೇಕು, ಯೂನಿವರ್ಸ್ ಸಂದೇಶ ನನಗಿವತ್ತು ಯಾವುದು ಸಿಗ್ತಾ ಇದೆ, ಹಾ ನನ್ನ ಜೀವನಕ್ಕೆ ಯಾವುದು ಸಕ್ಷಮ, ನಮ್ಮ ಜೀವನಕ್ಕೆ ಯಾವುದು ಸರಿಯಾದದ್ದು, ನಮ್ಮ ಕುಟುಂಬ ವರ್ಗಕ್ಕೆ ಯಾವುದು ಸರಿಯಾದದ್ದು, ನಾನು ಯಾವ ಕಾರ್ಯಗಳನ್ನು ಮಾಡಲು ಉದ್ದೇಶಿಸಿ ಇಲ್ಲಿಗೆ ಬಂದಿದ್ದೇನೆ, ನಾನು ಯಾವ ಕಾರ್ಯವನ್ನ ನನ್ನ ತನು ಮನವನ್ನ ಅರ್ಪಣೆಯನ್ನ ಮಾಡಿ ನನ್ನ ಸಮಯವನ್ನು ಸರಿಯಾಗಿ ಬಳಸಿಕೊಂಡು ನಾನು ಕಾರ್ಯವನ್ನ ಮಾಡಬೇಕು ಎಂಬತಕ್ಕಂಥದ್ದು ಆ ಜೀವಕ್ಕೆ ಗೊತ್ತಾಗುತ್ತೆ. ಈಗ ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ದೈವಿಕ ಪೂಜೆ ಕೈಕರ್ಯಗಳನ್ನು ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ನನಗೆ ಮಾರ್ಗದರ್ಶನವನ್ನ ನೀಡಿ ಅಂತ ಕೇಳಿ, ಯೂನಿವರ್ಸ್ನಲ್ಲಿ ಪ್ರಾರ್ಥನೆ ಮಾಡಿ, ಬೆಳಗ್ಗೆ ಎದ್ದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಪ್ರಕೃತಿ ಜಗನ್ಮಾತೆ ಪ್ರಾರ್ಥನೆ ಮಾಡಿದಂತಹ ಪಕ್ಷದಲ್ಲಿ ನಿಮ್ಮಲ್ಲಿ ನಿರಂತರತೆ ಅದೇ ರೀತಿಯಾದಂಥ ಪ್ರಾರ್ಥನೆ ಇದ್ದಂತಹ ಪಕ್ಷದಲ್ಲಿ ಆಗ ಯೂನಿವರ್ಸ್ನಿಂದ ಸಂದೇಶಗಳು ಲಭ್ಯ ಆಗ್ತಾವೆ. ನೀವು ಮರೆಯದಿರಿ, ಬ್ರಹ್ಮಾಂಡದ ಊರ್ಜೆ ಇಲ್ಲಿ ಮನುಷ್ಯನಾಗಿ ಹುಟ್ಟು ಬರೋದಷ್ಟು ಸುಲಭ ಅಲ್ಲ. ಎಲ್ಲ ಬ್ರಹ್ಮಾಂಡಗಳನ್ನು ನೀವು ನೋಡಿ, ಅಲ್ಲೆಲ್ಲ ಕಡೆ ಮನುಷ್ಯನಿಲ್ಲ. ಇದೇ ಒಂದು ಭೂಮಂಡಲದಲ್ಲಿ ಇದ್ದಾರೆ ಅಂದ್ರೆ ಯೋಗ್ಯರು ಇಲ್ಲಿ ದೇಹವನ್ನು ಪಡ್ಕೊಳ್ಳಿಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ಶ್ರಮ ಅಧಿಕವಾಗಿದೆ. ಯಾರು ಸಾಮಾನ್ಯರೇನಲ್ಲ. ಇಲ್ಲಿ ಕಷ್ಟಗಳನ್ನು ಹೊಂದಿರ್ತಾರೋ, ಕರ್ರಗಿರ್ತಾರೋ, ಬೆಳ್ಳಗಿರ್ತಾರೋ, ಸಣ್ಣಗಿರ್ತಾರೋ, ದಪ್ಪಗಿರ್ತಾರೋ, ಹಣ ಇದೆಯೋ ಹಣ ಇಲ್ವೋ, ಅನುಕೂಲ ಇದೆಯೋ ಅನುಕೂಲ ಇಲ್ವೋ, ಹೆಸರು ಇದೆಯೋ ಕೀರ್ತಿ ಇದೆಯೋ ಇದೆಯೋ ಇಲ್ವೋ, ಯಾವುದು ಸಂಬಂಧಕ್ಕೆ ಬರೋದಿಲ್ಲ. ಬದಲಿಗೆ ಒಂದು ಜೀವ ದೇಹವನ್ನ ಪಡೆದು ಬಂದಿದೆ. ಎಷ್ಟೇ ವ್ಯತ್ಯಾಸಗಳಿರಲಿ ಅದು ಸಾಮಾನ್ಯವಾದದ್ದು ಖಂಡಿತ ಅಲ್ಲ. ಅದರಿಂದಾಗಿ ಉತ್ತಮವಾದಂಥದ್ದು ಮತ್ತು ಶ್ರೇಷ್ಠವಾಗಿರ್ತಕ್ಕಂಥದ್ದೇ ಆಗಿದೆ. ಆ ಕಾರಣದಿಂದ ಈ ದೇಹವನ್ನು ಪಡೆಯಲು ಇರ್ತಕ್ಕಂಥ ನೀವು ಸರ್ಕಸ್ಸನ್ನು ನೀವು ನೋಡಿದರೆ, ಅದರಲ್ಲಿ ಇರ್ತಕ್ಕಂಥ ಕಾಂಪಿಟೇಷನ್ ಅನ್ನ ನೀವು ನೋಡಿದರೆ ದೇಹವನ್ನು ಪಡೆಯಲು ಅಯ್ಯೋ ನಾವು ಕೋಟಿ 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 ಇದ್ದೀವಿ, ಇದಕ್ಕಿಂತ ನೂರು ಸಾವಿರ ಟ್ರಿಲಿಯನ್ ಮಿಲಿಯನ್ ಗಟ್ಟಲೆ ಆತ್ಮಗಳಿದ್ದಾವೆ. ಅಷ್ಟು ಸುಲಭ ಅಲ್ಲ ದೇಹವನ್ನು ಪಡೆಯೋದು. ಅದರಿಂದಾಗಿ ಅದನ್ನು ಪಡ್ಕೊಂಡು ಬಂದಿದ್ದೀರಾ ಅಂದ್ರೆ ಎಲ್ಲೆಲ್ಲಿ ಪೈಪೋಟಿ ಮಾಡ್ಕೊಂಡು ಬಂದಿದ್ದೀರಾ, ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಸೋಲ್ಸ್ ಬಂದಿದ್ದೀರಾ, ಅದು ನಿಮಗೆ ಗೊತ್ತಿರುತ್ತೆ, ನಿಮ್ಮ ಜೀವಾತ್ಮಕ್ಕೆ ಗೊತ್ತಿರುತ್ತೆ. ಅದರಿಂದಾಗಿ ನೀವು ಪ್ರಕೃತಿಯಲ್ಲಿ ಹೋಗಿ ತನ್ ಮನಸ್ಸಿನಿಂದ ಕಾಯ ವಾಚ ಮನಸ್ಸ ಆ ನಿಮ್ಮಲ್ಲಿ ಒಂದು ಸಮರ್ಪಣೆ ಎಂಬತಕ್ಕಂಥದ್ದು ಬರಲಿ.
ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡಂತಹ ಪಕ್ಷದಲ್ಲಿ ಹತ್ತಾರು ವಿಷಯಗಳು ಬರ್ತಾ ಇದೆ. ಅದರಲ್ಲಿ ನನಗೆ ಯಾವುದು ಸಮಂಜಸ? ನಿಮ್ಮ ಆಯಸ್ಸನ್ನು ನೋಡಿ, ಆಯಸ್ಸನ್ನು ಅಷ್ಟು ಗೊತ್ತಾಗಲಿಲ್ಲ ಬಿಡಿ, ನಿಮ್ಮ ವಯಸ್ಸನ್ನು ನೋಡಿ, ನಿಮ್ಮ ಕುಟುಂಬ ವರ್ಗದ ಪರಿಸ್ಥಿತಿಯನ್ನು ನೋಡಿ, ನಿಮ್ಮ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಶಿಕ್ಷಣ ಅಥವಾ ಮಾತು, ಮಾರ್ಗ, ನಡೆ, ನುಡಿ, ಹವ್ಯಾಸಗಳು, ಕಾರ್ಯವೈಖರಿಗಳು, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ವೃತ್ತಿ ವಿಭಾಗಗಳು ಇತ್ಯಾದಿ ಕಾರ್ಯಗಳನ್ನು ನೋಡಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ವಿಷಯಗಳು ನಿಮಗೆ ಪ್ರಾಪ್ತಿ ಆಗ್ತಾ ಇದ್ದಾವೆ, ನಾವು ಈ ವಿಧಾನದಲ್ಲಿ ಸಾಗಲಿಕ್ಕೆ ನನ್ನ ದೇಹ ಯೋಗ್ಯವಾಗಿದೆಯೇ, ಮನಸ್ಸು ಯೋಗ್ಯವಾಗಿದೆಯೇ, ನನಗೆ ಆ ಸಕ್ಷಮತೆ ಇದೆಯಾ, ಇದೆಲ್ಲ ಅಂಶಗಳನ್ನು ಕೂಡ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯೂನಿವರ್ಸ್ನ ಸಂದೇಶಗಳನ್ನು ಸುಲಭವಾಗಿ ಸ್ವೀಕರಿಸಲು ಸಾಧ್ಯವಾಗುತ್ತೆ ಮತ್ತು ಅದರ ಅನುಸಾರವಾಗಿ ಯಾವುದು ಸಕಾರಾತ್ಮಕ ಅದರ ಇಚ್ಛೆಯಂತೆ ನೀವು ನಡೆಯಲು ಸಾಧ್ಯವಾಗುತ್ತೆ ಮತ್ತು ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಗಮನಿಸಿ, ಯೂನಿವರ್ಸ್ನ ಸಂದೇಶಗಳು ಶುಭ ಫಲಗಳನ್ನೇ ನೀಡುತ್ತವೆ ವಿನ ಹಾನಿಕಾರಕ ಫಲಗಳನ್ನು ನೀಡುವುದಿಲ್ಲ. ಅದರಿಂದಾಗಿ ಯಾವುದು ಹಾನಿಕಾರಕ ಫಲ ಅದು ಯೂನಿವರ್ಸ್ನ ಸಂದೇಶ ಅಲ್ಲ, ಯಾವುದು ಶುಭ ಫಲ ಅದು ಯೂನಿವರ್ಸ್ನ ಸಂದೇಶ ಆಗಿದೆ. ಹಾಗಾಗಿ ಜೀವಿತ ಇರ್ತಕ್ಕಂಥ ಕೋಟಿ ಕೋಟಿ ದೇಹಗಳನ್ನು ಕೂಡ ನೀವು ಉದಾಹರಣೆಯಾಗಿ ಸ್ವೀಕರಿಸಿ ಅಥವಾ ವೀಕ್ಷಣೆಯನ್ನ ಮಾಡಿ ಅನುಭವವನ್ನು ತಗೊಳ್ಳಿ. ಅದರ ನಂತರದಲ್ಲಿ ನಿಮ್ಮ ಬಗ್ಗೆ ನೀವು ಡಿಸೈಡ್ ಮಾಡಿ. ಪ್ರತಿಯೊಂದು ಕೂಡ ನನ್ನ ಜೀವನದಲ್ಲೇ ನಡಿಬೇಕು, ನಾನೇ ಅದನ್ನು ಅನುಭವಿಸಬೇಕು, ನಾನೇ ಅದನ್ನು ತಿಳಿಬೇಕಂದ್ರೆ ಈ ನೂರು ವರ್ಷದ ಆಯಸ್ಸು ಸಾಕಾಗೋದಿಲ್ಲ. ಅದರಿಂದಾಗಿ ನಿಮ್ಮನ್ನು ನೀವೇ ಕರಗತ ಮಾಡಿಕೊಳ್ಳುವುದರ ಬದಲಿಗೆ ವಿಷಯಗಳಿಗೆ ಅನುಸಾರವಾಗಿ ಅದಕ್ಕೆ ಸಮಯ ಸಾಕಾಗೋದಿಲ್ಲ, ಆಯಸ್ಸು ಸಾಕಾಗೋದಿಲ್ಲ. ಇನ್ನೊಬ್ಬರ ಜೀವನವನ್ನು ಕೂಡ ಪಾಠವನ್ನಾಗಿ ತಗೊಳ್ಳಿ. ಎಷ್ಟೆಷ್ಟು ಕೋಟಿ ಜೀವಗಳೆಲ್ಲ ಕೂಡಿ ಜೀವನವನ್ನು ಮಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಘಟನೆಗಳು ನಡೀತಾ ಇದೆ, ಯೂನಿವರ್ಸ್ನಲ್ಲಿ ಏನು ನಡೀತಾ ಇದೆ, ಈ ಆತ್ಮಗಳಲ್ಲಿ ಏನು ನಡೀತಾ ಇದೆ, ಜೀವಾತ್ಮಗಳಲ್ಲಿ ಏನು ನಡೀತಾ ಇದೆ, ದೇಹಗಳಲ್ಲಿ ಏನು ನಡೀತಾ ಇದೆ, ಜೀವನ ಕ್ರಿಯೆ ಏನು ನಡೀತಾ ಇದೆ, ಪ್ರಕೃತಿಯಲ್ಲಿ ಏನು ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಈ ಜೀವಗಳು ಏನೇನು ಅನುಭವಿಸ್ತಾ ಇದ್ದಾವೆ, ಚಿತ್ರ ವಿಚಿತ್ರ ಥರಂತರಹ ಏನೇನಿದೆ ಅದನ್ನು ಶಿಕ್ಷಣವನ್ನಾಗಿ ತಗೊಳ್ಳಿ. ನಿಮ್ಮನ್ನೇ ಆ ಶಿಕ್ಷಣ ತರಬೇತಿಗೆ ಒಳ ಶಿ ಒಬ್ಬ ವಿದ್ಯಾರ್ಥಿಯಾಗಿ ಒಳಪಡಿಸಿದಂಥ ಪಕ್ಷದಲ್ಲಿ ಇದು ಸಾಧ್ಯ ಆಗೋದಿಲ್ಲ. ಭೂಮಂಡಲ ಎಂಬತಕ್ಕಂಥದ್ದು ವಿಸ್ತಾರವಾಗಿದೆ, ಜಗತ್ತು ಎಂಬತಕ್ಕಂಥದ್ದು ವಿಸ್ತಾರವಾಗಿದೆ. ಭೂಮಂಡಲದಲ್ಲಿ ಹಲವು ರೀತಿಯಾದಂಥ ವಿಭಿನ್ನ ಭಿನ್ನ ರೀತಿಯಾದಂಥ ರಚನೆಗಳು ಕೂಡ ಇದೆ. ಅದರಿಂದಾಗಿ ಜೀವ ಜರ್ನಿ ಮಾಡ್ತಕ್ಕಂಥ ವಿಭಾಗಕ್ಕೆ ಏನು ಕೊರತೆ ಇಲ್ಲ. ಅದರಿಂದಾಗಿ ಈ ವಿಭಾಗದಲ್ಲಿ ಏನಿದೆ, ಅನ್ಯ ಜೀವಗಳನ್ನು ಕೂಡ ಒಂದು ಪರೀಕ್ಷಿಸಿ ಪರಿಕಿಸಿ ಗಮನಿಸುವುದು, ಪರೀಕ್ಷಿಸುವುದು, ಒಂದು ಅದ್ರ ಬಗ್ಗೆ ಆಲೋಚನೆಯನ್ನು ಮಾಡ್ತಕ್ಕಂಥ, ಸರಿ ತಪ್ಪನ್ನ ಬಗ್ಗೆ ತಿಳಿಲಿಕ್ಕೆ ಪರೀಕ್ಷಿಸ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಶಿಕ್ಷಣವನ್ನು ಉಚಿತವಾಗಿ ನಿಮ್ಮ ಜೀವವನ್ನು ಆ ಒಂದು ಬೆಂಕಿಗೆ ಹಾಕದೆ, ಅಲ್ಲಿ ತಳಮಳಗೊಳ್ಳದೆ, ಬೇಯದೆ, ಚಿನ್ನವಾಗಿ ಶುದ್ಧವಾಗಿ ಬರುವಂತೆ ನಿಮ್ಮನ್ನು ಹಾಗೆಯೇ ಅನ್ಯರ ಶಿಕ್ಷ ಪಾಠವನ್ನು ಕೂಡ ನೀವು ತಗೊಂಡಂಥ ಪಕ್ಷದ ಶಿಕ್ಷಣ ಪ್ರಾಪ್ತಿಗೊಳಿಸ್ಕೋಬೋದು. ಹೀಗೆ ಯೂನಿವರ್ಸ್ನ ಕಾರ್ಯಗಳು ಯಾವ್ಯಾವ ಜೀವದ ಜೊತೆ ಹೇಗೆ ಹೇಗೆ ನಡೀತಾ ಇದೆ ಎಂಬುದನ್ನು ಕೂಡ ನೀವು ಗಮನಿಸ್ಬೋದು. ನಿಮ್ಮ ಬಗ್ಗೆ ಕೂಡ ನೀವು ಸಕಾರಾತ್ಮಕವಾಗಿ ತಿಳಿದು ನಡಿಬೋದು ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ ಮಾಡುವಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಹಾಗೆ ಮನೆಯಲ್ಲಿ ಇದ್ದಂಥ ಪಕ್ಷದಲ್ಲಿ ಮನೆಗೆಲ್ಲ ಧೂಪವನ್ನು ಹರಡೋದ್ರಿಂದ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ, ನಂತರ ಮಂತ್ರ ಬಾಧೆಗಳು ದೂರ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿ ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವಳಿಕೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಆಯಿಲ್ ಏನಿದೆ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ಪೌಡರ್ ಕೂಡ ಅಷ್ಟೇ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಅದರ ಅನುಕೂಲವನ್ನು ಪಡೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.